ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಕ್ರಾಂತಿಯೋಗಿ, ವಿಶ್ವದ ಮೊಟ್ಟ ಮೊದಲನೇ Anubhava mantapa ಸ್ಥಾಪನೆ ಮಾಡುವುದರ ಮೂಲಕ ಅಂದು ಬಿಜ್ಜಳ ರಾಜರ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಲಿಂಗ ಆಯತ ಧರ್ಮ, ಸಕಲ ಮಾನವ ಜೀವಗಳಿಗೆ ಒಂದೇ ಒಂದು ದೇವಾಲಯ, ಕಂಬವಿಲ್ಲದ ದೇವಾಲಯ. ಅಂತಹ ದೇವಾಲಯದೊಳಗೆ ಇಡೀ ಜಗತ್ತಿನ ಮಾನವರೆಲ್ಲರೂ ಹುಟ್ಟಿ ಬರುವುದು ಒಬ್ಬ ದೇವನಿಂದ. ಆ ಒಬ್ಬ ದೇವನ ಅಧೀನದಲ್ಲಿಯೇ ಈ ಹಗಲು ರಾತ್ರಿ ಇಡೀ ಈ ಬ್ರಹ್ಮಾಂಡವನ್ನು ತಿರುಗ್ತಾ ಇದೆ. ಆ ತಿರುಗ್ತಕ್ಕಂಥದ್ದೇ ನಮ್ಮ ಅಂತರಂಗದ ಹೃದಯ, ಸೃಷ್ಟಿಕರ್ತನ ಹೃದಯದಿಂದ ಈ ಶರೀರವನ್ನು ಮಾಡಿದಾತನೇ ನಮ್ಮೊಳಗೆ ಇದ್ದಾನೆ, ಇದ್ದಾನೆ, ಇದ್ದಾನೆ ಅಂತಕ್ಕಂಥ ಗಟ್ಟಿತನವನ್ನು ಅನುಭವಿಸಿ, ನಂಬಿ, ಆಚರಿಸಿ ಕೊಟ್ಟ ನಮ್ಮ Basava Kalyanada Anubhava mantapದ ಶರಣರ ವಚನಗಳು. ಇವಾಗ ಅಕ್ಕ ಮಹಾದೇವಿರವರ ವಚನ ನಾನು ಮುಂಜಾನೆ ಹೇಳಿನಿ, ಆದರೆ ಅದರಲ್ಲಿ ಇನ್ನೂ ಎರಡು ವರ್ಡ್ಗಳು ಬಿಟ್ಟಿದ್ದೀನಿ. ಆ ಕಾರಣಕ್ಕಾಗಿ ಇನ್ನು ಮತ್ತೊಮ್ಮೆ ಅದೇ ವಚನವನ್ನು ನಾನು ಹೇಳುತ್ತಿದ್ದೇನೆ. ಎಲ್ಲ ವಿಶ್ವಜ್ಯೋತಿ ಅಕ್ಕ ಮಹಾದೇವಿ ರವರು ಮತ್ತು ಎಲ್ಲ Anubhava mantapದ ಶರಣರಿಗೆ ಶರಣೆನ್ನುತ್ತ ಈ ಸಾಯಂಕಾಲದ ಭಾರತೀಯರೆಲ್ಲರಿಗೂ ಬಸವನಾಡಿನಿಂದ ಸರ್ವರಿಗೂ ಶರಣು. ಇವಾಗ ಅದೇ ಅಕ್ಕ ಮಹಾದೇವಿರವರ ಒಂದು ವಚನ. ಆಡುವ ಭಾಷೆ ಕನ್ನಡದಲ್ಲಿ ಇರ್ತಕ್ಕಂಥ ವಚನ. ಮರವಿದ್ದು ಫಲವೇನು ನೆರಳಿಲ್ಲದನ್ನಕ್ಕರ, ಧನವಿದ್ದು ಫಲವೇನು ದಯವಿಲ್ಲದನ್ನಕ್ಕರ, ಹಸುವಿದ್ದು ಫಲವೇನು ಹಯನವಿಲ್ಲದನ್ನಕ್ಕರ, ರೂಪಿದ್ದು ಫಲವೇನು ಗುಣವಿಲ್ಲದನ್ನಕ್ಕರ, ಅಗಲಿದ್ದು ಫಲವೇನು ಬಾನವಿಲ್ಲದನಕ್ಕರ. ಚನ್ನ ಮಲ್ಲಿಕಾರ್ಜುನ ದೇವ ನಾನಿದ್ದು ಫಲವೇನು, ನಾನಿದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲದನಕ್ಕರ.
ಸಾಂಸ್ಕೃತಿಕ ನಾಯಕ ವಿಶ್ವಗುರು ಜಗಜ್ಯೋತಿ ಮಹಾತ್ಮ ಬಸವಣ್ಣನವರ ನಾಡು ಕನ್ನಡ ನಾಡಿನಲ್ಲಿ ಇಂತಹ ಒಂದು ಸರಳ ಜೀವನ ಬದುಕುವ ಸಲುವಾಗಿ ದೇಹವೇ ದೇವಸ್ಥಾನವೆಂದು ತಿಳಿದುಕೊಂಡು ಆತ್ಮಸಾಕ್ಷಿಯಿಂದ ಬದುಕುವ ಸಲುವಾಗಿ ಏಳುನೂರ ಎಪ್ಪತ್ತು ಜನ ಅಮರಗಣಗಳು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ದುಡಿಯುವ ವರ್ಗದವರು ಶರಣರು ಕೊಟ್ಟಿರ್ತಕ್ಕಂಥ ವಚನಗಳು ಈ ಕನ್ನಡ ನಾಡಿನಲ್ಲಿ ಯಾಕೆ ಪ್ರಚಾರವಾಗಿಲ್ಲ? ಒಂದು ವೇಳೆ ಎಲ್ಲರಿಗೂ ಪ್ರಚಾರ ಆಗ್ತಾ ಇದ್ದಿದ್ದೇ ಆದರೆ ಎಂಟುನೂರ ತೊಂಬತ್ತೆರಡು ವರ್ಷಗಳ ಹಿಂದಿನಿಂದ ಇವತ್ತ ಆ ಧರ್ಮಸ್ಥಳದಲ್ಲಿ ನೂರಾರು ಜನಗಳು ಕೊಲೆ ಆಗ್ತಕ್ಕಂಥದ್ದಾಗಲಿ, ಅಲ್ಲಿ ಎಲ್ಲ ಕೇದಾರ್ನಾಥ, ಬದ್ರಿನಾಥ ಆ ಕಡೆ ಈ ಕಡೆ ಹೋಗಿ ಆ ಕಡೆ ಹೋಗಿ ಎಷ್ಟೋ ಒಂದು ಜೀವಗಳನ್ನು ಹಾನಿ ಮಾಡ್ತಾ ಕೊಳ್ತಕ್ಕಂಥದ್ದಾಗಲಿ, ಈ ದೇವರು ಧರ್ಮದ ಹೆಸರ ಮೇಲೆ ಎಷ್ಟೆಲ್ಲ ಜನರಿಗೆ ಸುಳ್ಳು ಗೊಳ್ಳು ಹೊಳ್ಳು ಪೊಳ್ಳು ಹೇಳಿ ಅವ್ರಲ್ಲಿಂದ ದುಡ್ಡನ್ನು ಸುಲಿಗೆ ಮಾಡ್ತಕ್ಕಂಥದ್ದಾಗಲಿ, ಇದೆಲ್ಲ ಹೋಗ್ತಾ ಇತ್ತಲ್ವಾ? ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ ಅನುಭವ ಮಂಟಪಗಳಾಗ್ತಾ ಇದ್ವಲ್ಲ. ಈಗ ನೋಡಿ, ಮುಸಲ್ಮಾನರು ಅವರು ಮಸ್ಜಿದ್ಗೆ ಹೋಗಿ ನಮಾಜ್ ಮಾಡ್ತಾರೆ, ಧ್ಯಾನ ಮಾಡ್ತಾರೆ, ಅವರು ಮೂರ್ತಿ ಪೂಜೆ ಮಾಡೋದಿಲ್ಲ. ನಮ್ಮ ಒಳಗಡೆ ಇದ್ದಾನಂಥೇಳಿ ಎಲ್ಲರೂ ಕೂಡಿ ಸೃಷ್ಟಿಕರ್ತನಿಗೆ ಧನ್ಯವಾದಗಳನ್ನು ಹೇಳುತ್ತಾರೆ, ಹೌದಾ? ಅವರೆಲ್ಲರೂ ಕೂಡಿ ಬದುಕ್ತಾರೆ. ಮತ್ತು ಕ್ರೈಸ್ತರು ಅವರು ಕೂಡ ಬೈಬಲ್ ಗ್ರಂಥವನ್ನು ಓದಿ ಪ್ರಾರ್ಥನೆ ಮಾಡುತ್ತಾರೆ, ಎಲ್ಲರೂ ಕೂಡಿ ಒಟ್ಟಿಗೆ ಕೂಡಿ ಅವರು ಒಂದು ಒಳ್ಳೆಯ ಚಿಂತನೆ ಮೂಲಕ ಬದುಕ್ತಾ ಇದ್ದಾರೆ. ಹೀಗೆ ಅನೇಕ ಜೈನರು, ಸಿಖ್ಖರು, ಬೌದ್ಧರು ಎಲ್ಲರೂ ತಮ್ಮ ತಮ್ಮ ಗ್ರಂಥಗಳನ್ನು ಓದಿಕೊಂಡು ಬದುಕ್ತಾ ಇದ್ದಾರೆ. ಆದರೆ ಮಹಾತ್ಮ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ಶರಣರ ವಚನಗಳು ಯಾಕೆ ಪ್ರಚಾರ ಮಾಡಿಲ್ಲ? ಈಗ ನೋಡಿದ್ರಲ್ಲ, ಎಷ್ಟೊಂದು ಹಾನಿ ಆಗ್ತಾಯಿವೆ, ಎಷ್ಟೊಂದು ಜಾತಿಗಳು ಮಾಡಿದ್ದಾರೆ, ಎಷ್ಟೊಂದು ಹಲವು ದೈವಗಳು ಸೃಷ್ಟಿ ಮಾಡಿದಾರಲ್ಲ, ಇದರಿಂದ ಯಾರಿಗೆ ಲಾಭ ಆಗ್ತಾಯಿದೆ ಹೇಳಿ? ಈ ಭಾರತ ದೇಶ ಎಲ್ಲರ ಮನಸ್ಸುಗಳನ್ನು ಒಡೆದು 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 ಹಾಳು ಮಾಡ್ತಕ್ಕಂಥವ್ರು ತಾವು ಇಂತಹ ವಚನಗಳನ್ನು ಅರ್ಥವಾಗುವುದಿಲ್ಲವೇ ತಮಗೆ? अब मैं जो अक्का महादेवी का वचन थोड़ा हिंदी में बोलने का प्रयत्न करता हूँ, कोशिश करता हूँ। ಮರವಿದ್ದು ಫಲವೇನು ನೆರಳಿಲ್ಲದ ನಕ್ಕರ. एक झाड़ है समझो, धूप का दिन है, वो झाड़ को पत्ते नहीं, खाली लकड़ियाँ हैं, तो वहाँ पर क्या छाँव रहेगा क्या? नहीं रहेगा। कड़क धूप है समझो, छाँव मिलेगा क्या? क्योंकि पत्ता ही नहीं, खाली लकड़ियाँ हैं।
वैसा झाड़ रहकर क्या फ़ायदा, ऐसा बोलते हैं। आगे क्या बोलते हैं अक्का महादेवी, धनविದ್ದು ಫಲವೇನು ದಯವಿಲ್ಲದನ್ನಕ್ಕರ। धन दौलत प्रॉपर्टी बहुत कुछ है, लेकिन हमारे जैसे कोई दूसरा आदमी, गरीब आदमी, अंधे लंगड़े लूले, जो लावारिस जैसे लोगों को अगर हम उनको मदद नहीं करेंगे, सब कुछ रहते हुए भी, तो उनका पास कितना धन दौलत रहे तो क्या फ़ायदा। आगे क्या बोलते हैं, ಹಸುವಿದ್ದು ಫಲವೇನು ಹಯನವಿಲ್ಲದನ್ನಕ್ಕರ। गाय है लेकिन दूध नहीं दे रहा, वो गोड है, तो वो वो गाय से रख लेकर क्या फ़ायदा। ये सब उदाहरण है। आगे क्या बोलते हैं, ಅಗಲಿದ್ದು ಫಲವೇನು ಬಾನವಿಲ್ಲದನ್ನಕ್ಕರ। बहुत कुछ सामने प्लेट है, खाना नहीं है प्लेट में, तो क्या फ़ायदा, पेट भरेगा क्या? इसका दो उदाहरण भी होता है। खेत भी बहुत है, समझो पचास सौ पच्चीस एकड़ खेत में जाकर कुछ पेरते नहीं, कुछ अनाज पिकाते नहीं, तो वो कितना खेत रहे तो क्या फ़ायदा। और आगे क्या बोलते हैं, ರೂಪಿದ್ದು ಫಲವೇನು, बहुत खूबसूरत है, मर्द हो या औरत हो लड़की हो, लेकिन ಗುಣವಿಲ್ಲದನ್ನಕ್ಕರ। ರೂಪಿದ್ದು ಫಲವೇನು ಗುಣವಿಲ್ಲದನ್ನಕ್ಕರ। एक अच्छा चाल चलन अगर उनके पास नहीं रहा तो क्या फ़ायदा उनका, समाज के लिए क्या भला होता बताओ। अब आजकल देख रहे हैं ना कितना लफड़ा चल रहा है लड़की लड़कों का। तो आगे क्या बोलते हैं, चन्ना मल्लिकार्जुन देवा। अक्का महादेवी का नाम अंकित चन्ना मल्लिकार्जुन देवा, मतलब आत्मा साक्षी को नामांकित होता है। कोई भी शरणों का अलग अलग वचन रहा तो भी परवाह नहीं, नामांकित उसका अंदर साक्षी से लिखा हुआ वचन होते हैं। ಚನ್ನ ಮಲ್ಲಿಕಾರ್ಜುನ ದೇವ ನಾನಿದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲದನ್ನಕ್ಕರ। मैं रहकर क्या फायदा, सृष्टि का मालिक तुम मुझे बनाकर इन पंच इंद्रियों से दुनिया दिखा रहा हो, हवा पानी खाना उजाला सब कुछ देकर पाल रहा हो, मेरा अंदर रहकर फिर भी मैं तुम्हें नहीं पहचान रहा हूँ। बाहर के मंदिर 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 इधर उधर भटकते फिर रहा हूँ। असली तो मुझे इस शरीर को लेकर चलाने वाला चलने वाला तुम ही होना, मेरा अंदर ही होना। फिर भी अगर तुम्हें नहीं मानूंगा तो मेरा ये शरीर क्या काम का है।
तो ये वचन मैं तो कहता हूँ इस भारत देश को, ऐसा तो बहुत वचन है, इस देश के अंदर कितना कचरा डाले ना अज्ञानता का, उसको अलग अलग वचन है। ये वचन अगर सब लोग समझ में लिए तो इस शरीर को छोड़कर भगवान कतई नहीं है। अगर भगवान को ढूंढना है, हमारे जैसे सभी इंसानों के अंदर, जानवरों के अंदर, हाँ, दया करो, प्रेम करो, उनको दुख दर्द को पहचानो, एक दूसरे के साथ मोहब्बत से बात करो। ऐसा सिखाता है हमारा दुनिया का फर्स्ट पार्लियामेंट Anubhava mantapa के अंदर अक्का महादेवी का वचन। बस इस वचन के विचार के साथ मैं समाप्त करते हुए, आप सबको अच्छा लगा, सच्चा लगा, भारत देश के अंदर रहने वाले एक सौ पचास करोड़ जनता को ऐसा विचार पहुंचाने का काम जो लोग करेगा ना, इस धरती पर पैदा होके आने से कुछ मुक्ति मिल सकता है। हम जहाँ हैं वहीं पर। इतना मैं बोलते हैं लास्ट में Basava Kalyan की ज़मीन से और एक बार इस शाम का टाइम पे मैं सर झुकाकर शरण करता हूँ।